Hi friends, good morning. ಇದು ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ಇವಾಗ ಟೈಮ್ ಬಂದು ಆರು ಕಾಲು. ಮುಖ ತೊಳೆದಿದ್ದೀನಿ. ಮುಖ ತೊಳೆದು ಈ ಥರ ಬಾಂಬ್ ಹಚ್ತಾ ಇದ್ದೀನಿ, ಪಾಂಡ್ಸ್ ಪಾಂಡ್ಸ್. ಯಾಕಂದರೆ ಇವಾಗ ಚಳಿ ಅಲ್ವಾ, ಒಂಥರ ಮುಖ ಎಲ್ಲ ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನ ಹಚ್ತಾ ಇರೋದು. ಇವಾಗ ಮೊದಲಿಗೆ ನಾನು ಇಲ್ಲಿ ಬಿಸಿನೀರು ಕಾಯಿಸ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆ ಟೈಮ್ ನಾನು ಸ್ವಲ್ಪ ಫಸ್ಟು ಟೀ ಕಾಫಿ ಎಲ್ಲ ಕುಡಿತಿದ್ದೆ, ಆದರೆ ಇವಾಗ ಏನು ಟೀ ಕಾಫಿ ಕುಡಿಯಲ್ಲ. ಹಾಗಾಗಿ ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ. ಬಿಸಿನೀರು ಕಾಯಿಸ್ತಾ ಇದ್ದೀನಿ ಇಲ್ಲಿ. ನೆಕ್ಸ್ಟು ತಿಂಡಿಗೆ ರೆಡಿ ಮಾಡಬೇಕು. ಇವತ್ತು ಶನಿವಾರ, ಆದರೆ ಮಕ್ಕಳು ಸ್ಕೂಲ್ಗೆ ಹೋಗಿಲ್ಲ, ಹಾಗಾಗಿ ಅವ್ರಿಗೆ ತಿಂಡಿ ಮಾಡಬೇಕು. ಇಲ್ಲ ಅಂದರೆ ನಾನು ಲೇಟಾಗೆ ಮಾಡ್ತಿದ್ದೆ. ನಾನು ನೆಕ್ಸ್ಟು ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಬಿಸಿನೀರು ಕುಡಿದು. ಒಂದು ಸ್ವಲ್ಪ ಸಾಕು, ಇಷ್ಟ ಆದರೆ ಜಾಸ್ತಿ ಕುದಿಯೋದಾದರೆ ಕುಡಿಯೋಕ್ಕಾಗಲ್ಲ, ಆಫ್ ಮಾಡ್ತೀನಿ ಈಗ. ಆದರೂ ಚೆನ್ನಾಗಿರುತ್ತೆ ಬೆಳಗ್ಗೆ ಟೈಮ್ ಬಿಸಿನೀರು ಕುಡಿಯೋದಕ್ಕೆ. ಕಾಫಿ ಟೀಗಿಂತ ಇದೇ ಎಷ್ಟೋ ಬೆಸ್ಟು ಹೇಳಬೇಕಂದ್ರೆ. ಬಿಸಿನೀರು ಕುಡಿತಾ ನಮ್ಮ ದಿನಚರಿನ ಶುರು ಮಾಡೋಣ. ಬೇಕಂದರೆ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಕುಡಿಬೋದು, ಆದರೆ ನಾನು ಕುಡಿಯಲ್ಲ. ಅದು ಕುಡಿದ್ರೆ ನನಗೆ ಕೋಲ್ಡ್ ಆಗುತ್ತೆ. ಆಮೇಲೆ ಕೆಲವರು ಜೀರಿಗೆ ನೀರನ್ನು ಕುಡಿತಾರೆ, ನಮ್ಗೆ ಅದು ಕುಡಿದ್ರೂ ಆಗಲ್ಲ. ನಿಜ, ನನಗೆ ಏನು ತಿಂದರೆ ಒಂದು ತಿಂದರೆ ಜಾಸ್ತಿ, ಒಂದು ತಿಂದರೆ ಕಮ್ಮಿ ಅನ್ನಂಗೆ ಏನು ತಿನ್ನೋಕ್ಕೂ ಭಯ. ಅಂದರೆ ಜಾಸ್ತಿ ಕೋಲ್ಡ್ ಆಗಿಬಿಟ್ರೆ ಒಂಥರ ಉಸಿರಾಡೋಕ್ಕೆ ಕಷ್ಟ ಆಗುತ್ತೆ ನನಗೆ. ಹಾಕ್ಬಿಟ್ಟು ನಾನು ಯಾವ ಥರ ಚಪಾತಿ ಮಾಡೋದು ಅಂತ ತೋರಿಸ್ತೀನಿ ಇವಾಗ. ತುಂಬ ಸರಿ ನಾನು ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ನೆಕ್ಸ್ಟು. ಇವಾಗ ನೋಡಿ, ನಾನಿಲ್ಲಿ ಮೊದಲಿಗೆ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ. ಹಸಿಟ್ಟು ಕಲಸೋದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ. ನೆಕ್ಸ್ಟ್ ನಾನು ಏನು ಇಲ್ಲಿ ತುರಿದಿಟ್ಟಿದ್ದೀನಲ್ಲ ಕ್ಯಾರೆಟು, ಇದನ್ನು ಸಹ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಚೆನ್ನಾಗಿರುತ್ತೆ. ಬೀಟ್ರೋಟ್ಗೂ ಹಾಕ್ಕೋಬೋದು, ಆದರೆ ನಾನು ಬೀಟ್ರೋಟ್ ಹಾಕಿ ಯಾವತ್ತೂ ಮಾಡಿಲ್ಲ. ಕ್ಯಾರೆಟ್ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಮುಂಚೆನೂ ನಾನು ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಈ ಮಕ್ಕಳು ತರಕಾರಿಗಳು ತಿನ್ನೋದೇ ಇಲ್ಲ, ಈ ಥರ ಮಾಡಿ ತಿನ್ಸಿದ್ರೆ ಸುಮ್ಮನೆ ತಿಂತಾರೆ ಆವಾಗ.
ನಾನು ನೀಟಾಗಿ ಕಲಿಸ್ಕೊತಾ ಇದ್ದೀನಿ ನಾನಿವಾಗ. ಆಮೇಲೆ ಇದೇನು ಗೊತ್ತಾ, ಮೈದಾ ಹಿಟ್ಟಿದು, ಗೋಧಿ ಹಿಟ್ಟು ಹಾಕಿಲ್ಲ ನಾನು ಇದಕ್ಕೆ. ಮೈದಾ ಹಿಟ್ಟು ಗೋಧಿ ಹಿಟ್ಟಲ್ಲೂ ಮಾಡ್ಬೋದು, ಅಂದರೆ ನಾನಿಲ್ಲಿ ಮೈದಾನ ತೊಗೊಂಡಿದ್ದೀನಿ. ಮುಂಜೆ ಒಂದು ಸರಿ ಗೋಧಿ ಹಿಟ್ಟಲ್ಲಿ ಮಾಡಿದ್ದೆ, ಇವಾಗ ಮೈದಾ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ. ನಾನಿಲ್ಲಿ ನೀಟಾಗಿ ಕಲಸಿದ್ದೀನಿ, ಸಾಕು. ಈ ಮೀಡಿಯಮ್ ಸೈಜಲ್ಲಿ ಕಲಿಸ್ಕೊಂಡ್ರೆ ಸಾಕಿದು. ಜಾಸ್ತಿ ಇದಾಗಿ ಬರುತ್ತೆ, ತೆಳ್ಳಗಾದರೆ ಇದು ಒತ್ತಕ್ಕಾಗೋದಿಲ್ಲ. ಇವಾಗ ಸ್ವಲ್ಪ ಟೈಮ್ ಇದನ್ನು ನಾನು ಮುಚ್ಚಿಡ್ತೀನಿ. ಪಾಪ ನನ್ನ ಮಗಳು ಇಲ್ಲಿ ಚಪಾತಿನ ಒತ್ತುತ್ತಾ ಇದ್ದಾಳೆ, ಒತ್ತಕ್ಕೆ ಬಂದಿಲ್ಲ ಆದ್ರೂ ಸುಮ್ಮನೆ ಒತ್ತುತ್ತಾ ಇದ್ದಾಳೆ. ಆದರೆ ಅಷ್ಟು ನೀಟಾಗಿ ಬರಲ್ಲ, ನಾನೇ ಒತ್ಬಿಟ್ಟು ಮಾಡೋದು. ಏನೋ ಸುಮ್ಮನೆ ಮಾಡ್ತಾ ಇದ್ದಾಳೆ, ಮಾಡಲಿ ಅಂತ ಬಿಟ್ಟಿದ್ದೀನಿ, ಕಲೀಲಿ. ಹಾಗೆ ಮೆಂತ್ಯ ಸೊಪ್ಪನ್ನು ತೊಗೊಬಂದಿದ್ದೆ ನಾನು. ಮೆಂತ್ಯ ಸೊಪ್ಪು ತಂದು ನಾನು ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ನೋಡಿ, ಸೊಪ್ಪಿಗಿಂತನೂ ಕಸನೇ ಜಾಸ್ತಿ ಸಿಗ್ತಾ ಇದೆ ಗೊತ್ತಾ. ಮೂವತ್ತು ರೂಪಾಯಿ ಎರಡು ಮೆಂತ್ಯ ಸೊಪ್ಪಿಗೆ ಮೂವತ್ತು ರೂಪಾಯಿ. ಎಷ್ಟು ರೈಟು ನೋಡಿ ಸೊಪ್ಪು. ಕಟ್ಟು ಒಂಥರ ಕೊತ್ತಂಬರಿ ಥರ ಇದೆ. ಬೆಂಗಳೂರಲ್ಲಿ ಪರವಾಗಿಲ್ಲ, ಸೊಪ್ಪು ಚೆನ್ನಾಗಿ ಸಿಗುತ್ತೆ. ಒಂದು ಕಟ್ಟು ತಂಡ್ರೆ ಸಾಕು, ಸಾಂಬಾರು ಮಾಡ್ಬೋದು. ಇಲ್ಲ ಆ ಥರ ಅಲ್ಲ, ತುಂಬ ಸೊಪ್ಪು ತಗೋಬೇಕು. ಒಂದು ಮನೆಗೆ ಒಂದು ನಾಲ್ಕು ಜನ ಇದ್ದರೆ ಒಂದು ಏಳೆಂಟು ಕಟ್ಟು ತಗೋಬೇಕು, ಆ ಥರ ನಮ್ಮ ಕಡೆ. ಚಪಾತಿ ಉಂಡೆನ ಈ ಥರ ತಗೊಂಡಿಟ್ಟಿದ್ದೀನಿ. ಇವಾಗ ಮೊದಲು ನಾನು ಇಲ್ಲಿ ಒಂದು ನ್ಯೂಸ್ ಪೇಪರ್ ಹಾಕ್ಕೊಂಡಿದ್ದೀನಿ, ನೋಡ್ಬೋದು. ಈ ಥರ ನಾನು ಮರದಲ್ಲಿ ಹಾಕ್ಕೋತೀನಿ, ಯಾಕಂದರೆ ಎಲ್ಲ ಒಂದೇ ಸರಿ ಮಾಡ್ಕೋತೀನಿ ಅಷ್ಟೇ. ಪಲ್ಯನ ಮಾಡ್ತಾಯಿದ್ದೀನಿ. ಮೊದಲಿಗೆ ಆಲೂ ಮತ್ತು ಮೆಂತ್ಯ ಸೊಪ್ಪನ್ನು ಹಾಕ್ಬಿಟ್ಟು ನಾನು ಪಲ್ಯ ಮಾಡ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ಬಿಸಿ ಎಣ್ಣೆ ಬಿಸಿಯಾಗಿದೆ ಇಲ್ಲಿ. ಇದಕ್ಕೆ ನಾನು ಜೀರಿಗೆ ಮತ್ತು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ಮೊದಲಿಗೆ. ನಿಜವಾಗ್ಲೂ ಈ ಥರ ಪಲ್ಯ ಮಾಡಿದ್ರೆ ಎರಡು ಚಪಾತಿ ತಿನ್ನೋರು ನಾಲ್ಕು ಚಪಾತಿ ತಿನ್ನೋದು ನಿಜ. ಇದನ್ನು ಹಾಕಿದ ನಂತರ ಇದು ಇವಾಗ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆಗಿದೆ, ಸಾಕು ಇಷ್ಟು ಫ್ರೈ ಆದರೆ. ಇದಾದ ನಂತರ ನಾನಿಲ್ಲಿ ಆಲೂಗೆಡ್ಡೆನ ತೊಳೆದಿಟ್ಟಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಅದನ್ನು ಹಾಕ್ಬಿಟ್ಟು ನೀಟಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಆಲೂಗೆಡ್ಡೆ ದಪ್ಪನೇ ಕಟ್ ಮಾಡಬೇಕು, ಸಣ್ಣ ಬೇಕಾದರೂ ಕಟ್ ಮಾಡುವ, ಆದರೆ ಈ ಥರ ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನು ಹಾಕಿಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡೋಣ.
ನೀಟಾಗಿ ಮಿಕ್ಸ್ ಮಾಡಿ. ಈರುಳ್ಳಿನ ನಾನಿಲ್ಲಿ ಮೊದಲು ಹಾಕಿಲ್ಲ, ಯಾಕಂದರೆ ಈರುಳ್ಳಿ ಇದಕ್ಕೆ ಮೊದಲು ಹಾಕಬಾರ್ದು ಯಾವುದೇ ಕಾರಣಕ್ಕೂ. ಇವಾಗ ನಾನಿಲ್ಲಿ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ, ಕಟ್ ಮಾಡಿಟ್ಟಿದ್ದೀನಿ ಇಷ್ಟು ಈರುಳ್ಳಿನೇ ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ಮತ್ತು ಏನು ಗೊತ್ತಾ, ಇದಕ್ಕೂ ಅಷ್ಟೇ ಒಂದು ಸ್ವಲ್ಪನೂ ನೀರು ಹಾಕಬಾರ್ದು. ಆ ಥರ ಇವಾಗ ಇದನ್ನು ಪ್ಲೇಟ್ ಮುಚ್ಚಿ ಬಿಡ್ತೀನಿ ನಾನು. ಪ್ಲೇಟನ್ನು ಮುಚ್ಚಿ ಬಿಡ್ತಾ ಇದ್ದೇನೆ. ಇವಾಗ ನಾನು ಮೆಂತ್ಯ ಸೊಪ್ಪನ್ನ ತಗೊಂಡು ನೀಟಾಗಿ ಸೋರಿಸಿ ಅದನ್ನು ಕ್ಲೀನಾಗಿ ತೊಳೆದಿಟ್ಟಿದ್ದೇನೆ. ತೊಳೆದು ಇವಾಗ ಈಗ ಕಟ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಇದು ಫ್ರೈ ಆಗ್ತಾ ಇದೆ. ಇವಾಗ ಏನು ಮಾಡಬೇಕಂದ್ರೆ ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿಯನ್ನು ಹಾಕಬೇಕು. ಇವಾಗಲೇ ಅದು ಅರ್ಧ ಬರ್ಧ ಬೆಂದಿದೆ. ಅಚ್ಕಾರದ ಪುಡಿನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕ್ಕೊಳ್ಳಿ. ಅಚ್ಕಾರದ ಪುಡಿ ಹಾಕ್ಬಿಟ್ಟು ನೀಟಾಗಿ ಇದನ್ನ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಧನಿಯಾ ಕೂಡ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಧನಿಯಾ ಹಾಕ್ಬಿಟ್ಟು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಧನಿಯಾ ಹಾಕ್ಬಿಟ್ಟು ನಾನು ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ ಇವಾಗ. ತುಂಬ ಚೆನ್ನಾಗಿರುತ್ತೆ ಚಪಾತಿ ದೋಸೆಗೆಲ್ಲ, ರೈಸ್ಗೂ ಕೂಡ ಚೆನ್ನಾಗಿರುತ್ತೆ ಇದು. ಮೆಂತ್ಯ ಸೊಪ್ಪು ತುಂಬ ಒಳ್ಳೆಯದು, ಹಾಗಾಗಿ ಮೆಂತ್ಯ ಸೊಪ್ಪನ್ನು ಜಾಸ್ತಿ ತಿನ್ನಬೇಕು. ಇವಾಗ ನಾನಿಲ್ಲಿ ಕ್ಯಾರೆಟ್ ಚಪಾತಿನ ಮಾಡ್ಕೋತಾ ಇದ್ದೀನಿ. ಎರಡು ಕಡೆನೂ ಸ್ವಲ್ಪ ಎಣ್ಣೆ ಹಾಕಿ ಹಾಕಿ ಬೇಯಿಸ್ಬೇಕು ಇದನ್ನು, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದಾಗಿದೆ ನೀಟಾಗಿ. ಇವಾಗ ಇದಕ್ಕೆ ಕಟ್ ಮಾಡಿ ಅಂತ ಮೆಂತ್ಯ ಸೊಪ್ಪನ್ನು ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡೋಣ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಇದು. ಸೊಪ್ಪಲ್ಲಿ ಸ್ವಲ್ಪ ನೀರು ಬಿಟ್ಟಿದೆ ಅಂತ ಅನ್ಸುತ್ತೆ ಮೆಂತ್ಯ ಸೊಪ್ಪಲ್ಲಿ, ನೋಡ್ಬೋದು. ಫೈನಲ್ ಆಗಿ ಇದು ರೆಡಿ ಆಗಿದೆ. ಇವಾಗ ನಾನು ಆಫ್ ಮಾಡ್ತೀನಿ. ನೋಡ್ಬೋದು ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಫೈನಲ್ ಆಗಿ ನಮ್ಮ ತಿಂಡಿ ರೆಡಿ ಆಗಿದೆ, ನೋಡ್ಬೋದು ಇಲ್ಲಿ.
ಇಷ್ಟೇ ಇವತ್ತಿನ ತಿಂಡಿ, ಇಷ್ಟೇ ಸಿಂಪಲ್ ತಿಂಡಿ ನಮ್ಮದು. ಇವತ್ತು ತಿಂಡಿ ತಿಂದು ಟೇಸ್ಟ್ ನೋಡೋಣ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಒಂದ್ಸರಿ ಮಾಡ್ಕೊಂಡು ತಿಂದು ನೋಡಿ. Thank you. ಫೈನಲಾಗಿ ಇಷ್ಟು ಪಾತ್ರೆ ಆಯಿತು, ಎಲ್ಲ ತೊಳೆದು ರೆಡಿ ಮಾಡಿದ್ದೀನಿ. ಫೈನಲಾಗಿ ಇಷ್ಟ ಆಗಿತ್ತು ಇವತ್ತಿನ ನನ್ನ ವ್ಲಾಗು. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.